ಹೀಗೆ ನಮ್ಮ male mahadeshwara bettaದಲ್ಲಿ ಮಳೆ ಬರ್ತಿತ್ತು. ಸೊ ದಿವಸ ನಾನು ರೈನ್ ಕೋಟ್ ತರ್ತಿದ್ದವನು ಇವತ್ತು ತರಲಿಲ್ಲ. ಸೊ ಈ ಮರದ ಕೆಳಗಡೆ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಇಲ್ಲಿ ಒಂದು ಬಿಲ್ಡಿಂಗು ತಾವು ವೀಕ್ಷಣೆ ಮಾಡ್ಬೋದು. ಯಾಕೆ ಇದಕ್ಕೆ ಬಿಲ್ಡಿಂಗ್ ಅಂತ ಕರಿತಾ ಇದ್ದೀನಿ ಅಂದರೆ, ಇದು ಬಿಲ್ಡಿಂಗಿಂತಲೂ ಸ್ಟ್ರಾಂಗ್ ಆಗಿದೆ ಇದು. ಸೊ ಏನು ಈ ಒಂದು ಮನೆ ಕಾಣ್ತಾ ಇದೆ, ಇದು ಬಿಲ್ಡಿಂಗಿಂತಲೂ ತುಂಬ ಸ್ಟ್ರಾಂಗ್ ಇದೆ. ಏಕೆಂದರೆ ಇಲ್ಲಿ ಮೇಲ್ಭಾಗ ಮೇಲ್ಛಾವಣಿ ಏನಿದೊಂದು ಕಿತ್ತೋಗಿದೆ ಅಷ್ಟೇ, ಅದನ್ನು ಹೊರತುಪಡಿಸಿದ್ರೆ ಎಲ್ಲವೂ ಸಹ ತುಂಬ ಗಟ್ಟಿಯಾಗಿದೆ. ತಾವು ವೀಕ್ಷಣೆ ಮಾಡ್ಬೋದು. ಸೊ ಇದೆಲ್ಲ ಬಹುಶಃ ಇದು ವೀರಪ್ಪನ ಕಾಲದ್ದು ಅನಿಸುತ್ತೆ ಇದು. ವೀರಪ್ಪನಿದ್ದಂತಹ ಕಾಲದಲ್ಲಿ. ಸೊ ಇದು ಏನಂತ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಏನೇನೋ ಮಾತಾಡೋದು ತಪ್ಪು. ಸೊ ನೋಡಿ, ಕಲ್ಲಿನಿಂದ, ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಿದ್ದಾರೆ. ಇದು ಏನಾಗಿತ್ತು ಏನೂ ಗೊತ್ತಿಲ್ಲ. ಇದೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇತ್ತೋ ಇಲ್ಲ ಬೇರೆ ಇಲಾಖೆದಿತ್ತೋ ಏನು ಅಂತ ಗೊತ್ತಿಲ್ಲ. ಸೊ ಇದು ಅರಣ್ಯದ ಒಳಗಡೆ ಇರೋದ್ರಿಂದ ಇದು ಬಹುಶಃ ಫಾರೆಸ್ಟ್ ಇಲಾಖೆದೇ ಇರ್ಬೋದು. ಸೊ ಈ ಬಿಲ್ಡಿಂಗ್ ನೋಡಿ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಎಲ್ಲ ಕಲ್ಲಿನಿಂದನೇ ನಿರ್ಮಿಸಿದ್ದಾರೆ. ಆದರೆ ಇವತ್ತಿನ ದಿವಸದ ಒಂದು ಪರಿಸ್ಥಿತಿಯನ್ನು ನಾವು ಗಮನಿಸಿದ್ರೆ ಇದು ವ್ಯಯವಾಗಿ ಬಿದ್ದಿದೆ. ಸೊ ಇದನ್ನು ನಮ್ಮ ಏನು ಅವಶ್ಯಕವಾದಂತಹ ಇಲಾಖೆಗಳು ಇದನ್ನು ಸದುಪಯೋಗವನ್ನು ಮಾಡ್ಕೊಳ್ಬೋದು ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ ಎಷ್ಟು ಸ್ಟ್ರಾಂಗ್ ಇದೆ, ಎಲ್ಲೂ ಸಹ ಸ್ವಲ್ಪವೂ ಡ್ಯಾಮೇಜ್ ಆಗಿಲ್ಲ. ಇದರ ಒಂದು ಸದುಪಯೋಗವನ್ನು ಪಡೆಯಬಹುದು. ಸೊ ನನ್ನ ಒಂದು ಅನಿಸಿಕೆಯಪ್ಪ ಅಷ್ಟೇ. ಸೊ ಇದು ಯಾವ ಕಾರಣಕ್ಕೆ ಈ ಥರ ಇದೆಯೋ ಏನೋ ಒಂದು ಗೊತ್ತಿಲ್ಲ. ಭಾಳ ಚೆನ್ನಾಗಿದೆ ಒಟ್ಟು ಈ ಒಂದು ಮನೆ ತುಂಬ ಚೆನ್ನಾಗಿದೆ. ಒಂದಾನೊಂದು ಕಾಲದಲ್ಲಿ ಇದರ ಒಂದು ಸದುಪಯೋಗ ಆಗಿತ್ತು. ಇವತ್ತಿನ ದಿವಸಕ್ಕೆ ಈ ಕಟ್ಟಡ ನೋಡಿ ಈ ರೀತಿ ವ್ಯಯವಾಗಿ ನಿಂತಿದೆ. ಸೊ ಮೇಲ್ಭಾಗದಲ್ಲಿ ಆ ಕಬ್ಬಣ ಎಲ್ಲ ಹಂಗೆ ಸ್ಟ್ರಾಂಗ್ ಆಗಿದೆ. ಹಾಗೆ ಮುಂದೆ ಈ ಜೆನ್ಸಿಟ್ ಮಾತ್ರ ಕಿತ್ಕೊಂಡು ಹೋಗಿದೆ ಅಷ್ಟೇ. ಸೊ ಇದು ಯಾವ ಕಾರಣಕ್ಕೆ ಈ ಒಂದು ಮನೆಯನ್ನು ಸದುಪಯೋಗ ಮಾಡಿಕೊಳ್ಳುತ್ತಿಲ್ಲ ಅದರ ಬಗ್ಗೆ ಮಾಹಿತಿ ಇಲ್ಲ. ಸೊ ಇದನ್ನು ಸದುಪಯೋಗ ಮಾಡ್ಕೊಳ್ಬಹುದು ಅಂತ ಒಂದು ನಿರೀಕ್ಷೆಯಲ್ಲಿ ಈ ಒಂದು ವಿಡಿಯೋನ ಮಾಡಿರ್ತೀನಪ್ಪ ಅಷ್ಟೇ. ಯಾಕೆಂದರೆ ಇವತ್ತು male mahadeshwara bettaದಲ್ಲಿ ಕೊಠಡಿಗಳ ಒಂದು ವ್ಯವಸ್ಥೆಗೆ ಬಹಳ ಕಷ್ಟ ಇದೆ. ಸೊ ಇದರ ಒಂದು ಸದುಪಯೋಗನ ನಮ್ಮ ಇಲಾಖೆಯವರು, ಯಾವ್ದಾದ್ರು ಇಲಾಖೆಯವರು ಪಡೆಯಬಹುದು. ಯಾಕಂದರೆ ಇದನ್ನ ಬಳಸ್ಕೊಳ್ಬಹುದು. ನೋಡಿ, ಈ ರೀತಿ ವೇಸ್ಟಾಗಿ ಬಿದ್ದಿದೆ, ವ್ಯಯವಾಗಿ ಬಿದ್ದಿದೆ. ಸೊ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಒಂದು ಸದುಪಯೋಗವಾಗ್ತಕ್ಕಂಥ ಬಿಲ್ಡಿಂಗ್ ಅಂತ ಹೇಳ್ಬಹುದು. ಯಾಕೆಂದರೆ ಇದು ಚೆನ್ನಾಗಿದೆ, ಯಾವ ಕಡೆ ಹೋದ್ರೂ ಎಲ್ಲೂ ಸಹ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ, ಎಲ್ಲ ಕಲ್ಲಿನಿಂದ ನಿರ್ಮಿಸಿರ್ತಕ್ಕಂಥ ಕಟ್ಟಡ ಇದಾಗಿರ್ತದೆ. ಸೊ ಇದೊಂದು ಅನಿಸಿಕೆ ಅಷ್ಟೇ, ತೀರ್ಮಾನ ಅಲ್ಲ, ನಿರ್ಧಾರನೂ ಅಲ್ಲ.
ಸೊ ನಮ್ಮ ಒಂದು ಅನಿಸಿಕೆ, ಮಳೆ ಬರ್ತಿತ್ತು, ಮಳೆ ನಿಂತಿದೆ. ಸೊ ಎಲ್ಲೇ ಬಹುಶಃ ಈ ಒಂದು ಕಂಟೆಂಟ್ ಮಾಡ್ಕೊಳಪ್ಪ ಅಂದ್ಬಿಟ್ಟು ಮಳೆ ಬಂತೇನೋ. <laughs> ಒಂದಷ್ಟು ಜನ ಏನೇನೋ ಹೇಳ್ಬೋದು. ಸೊ ಏನೋ ನಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೀನಿಯಪ್ಪ ಅಷ್ಟೇ. ಸೊ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಾವು ಸಹ ತಿಳಿಸ್ಬೋದು. ಧನ್ಯವಾದಗಳು. ಭಾಳ ಚೆನ್ನಾಗಿದೆ.